6 ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ ನಮ್ಮ ಸಬ್ಸ್ಕ್ರೈಬರ್ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀನಿ ನೋಡಿ, ನಂಬರ್ 1. ಸೆಕೆಂಡ್ ಪಾಯಿಂಟು, ಶೋಭಾ ಆನಿ ಮ್ಯಾಮ್ ಅಂತ ನಮ್ಮ ಇನ್ನೊಬ್ಬರು ಸಬ್ಸ್ಕ್ರೈಬರು ಪಿಗ್ಮೆಂಟೇಷನ್ ಯಾವ ರೀತಿ ವಾಸಿ ಮಾಡಿಕೊಂಡ್ರು ಅವರು ಅನ್ನೋದು ಅವ್ರದ್ದು ಫೀಡ್ಬ್ಯಾಕ್ ಕೊಟ್ಟಿದ್ದೀನಿ. ಯಾಕೆ ಅಂದರೆ ಸುಮಾರು ಜನ ನೆಗೆಟಿವ್ ಕಮೆಂಟ್ಸ್ ಹಾಕ್ತಿದ್ದಾರೆ, ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ, ಹಾಗೆ ಹೀಗೆ ಅಂತ. ಅವ್ರಿಗೆಲ್ಲ ಒಂದು ಸ್ಮಾಲ್ ನಾಲೆಜ್ ಹೋಗಲಿ ಅಂತ, ಚಿಕ್ಕ ನಾಲೆಜ್, ದೊಡ್ಡದು ಅಲ್ಲ, ಚಿಕ್ಕ ನಾಲೆಜ್ ಹೋಗಲಿ ಅಂತ ಇವತ್ತಿನ ವೀಡಿಯೋ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? With live proof. Welcome to Hema Nagaraj Vlogs. ನಾನು ಹೇಮಾ. ಸೊ ಇವರಿಬ್ಬರು ಎಕ್ಸಾಂಪಲು ನೋಡಿ, ಆಮೇಲೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮುಖಾಂತರ ಹಾಕಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹೊಸಬ್ರು ಯಾರಾದರೂ ನೋಡ್ತೀರಿ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಸೊ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರು ವೀಡಿಯೋಸ್ ಇದ್ರದ್ದು ಬಗ್ಗೆ, ಡೀಟೇಲ್ಸ್ ಬಗ್ಗೆ. ದಯವಿಟ್ಟು ನಿಮ್ಮ ಒರಿಜಿನಲ್ ಐಡಿಲಿ ನನಗೆ ಕಮೆಂಟ್ ಹಾಕಿದ್ರೆ ಮಾತ್ರ ನಾನು ಉತ್ತರ ಕೊಡ್ತೀನಿ. ಯಾಕೆಂದರೆ ಕೆಲವು ರೀಸನ್ಸ್ ಇದೆ ಅದಕ್ಕೆ, ಸೊ ಅದಕ್ಕೋಸ್ಕರನೇ, ಓಕೆ. ನಿಮ್ಮ ಒರಿಜಿನಲ್ ಐಡಿಲಿ ಬನ್ನಿ, ನನಗೆ ಕಮೆಂಟ್ಸ್ ಹಾಕಿ, ಓಕೆ. ಸೊ ಒರಿಜಿನಲ್ ಐಡಿಲಿ ಕಮೆಂಟ್ಸ್ ಬಂದರೆ ಮಾತ್ರ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಇವತ್ತಿನ ವೀಡಿಯೋ ತುಂಬ ಸ್ಪೆಷಲ್. ಏನು ಅಂದರೆ, 6 ದಿನದಲ್ಲಿ ಹೋಗಿರೋ ಪಿಗ್ಮೆಂಟೇಷನು ಒಂದು ಕಡೆ ಆದರೆ, 6 ವರ್ಷದಿಂದ ಇದ್ದಿದ್ದ ಪಿಗ್ಮೆಂಟೇಷನ್ 6 ದಿನದಲ್ಲಿ ಹೋಗಿರೋದೆ. It's not a miracle, it's not a joke, ಆಯಿತಾ? It's a consistency. ಈ ಕಡೆ ಶೋಭಾ ಅನಿಮಾಮ ಹೇಳಿದ್ದಾರೆ ಏನು ಮಾಡಬೇಕು, ಅವ್ರೇನು ಮಾಡಿದ್ರು ಪಿಗ್ಮೆಂಟೇಷನ್ ವಾಸಿ ಆಗೋದಕ್ಕೆ ಅಂತ, ಓಕೆನಾ? ಬನ್ನಿ, ನಾನು ಏನೇನು ಪ್ರೀ ಪ್ರಿಪ್ರೇಷನ್ಸ್ ಮಾಡಿದೆ ಅಂತ ನೋಡೋಣ. ಇಲ್ಲಿ ನಾನು ನಲಪಮ ಯೂಸ್ ಮಾಡ್ತಿಲ್ಲ, ನಲಪಮ ಯೂಸ್ ಮಾಡ್ತಿಲ್ಲ. What is the best alternative ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ, ಓಕೆ. ಬನ್ನಿ ನೋಡ್ಕೊಂಬನ್ನಿ ಯಾವ ರೀತಿ ಅದು ಮಾಡೋದು ಅಂತ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ದಪ್ಪ ಆಲೂಗೆಡ್ಡೆ. ಇದನ್ನು ಚೆನ್ನಾಗಿ ತುರ್ಕೊಳ್ತಿದ್ದೀನಿ. ಆದಷ್ಟು ಒಂದು ದಪ್ಪ ಆಲೂಗೆಡ್ಡೆ ತಗೊಳ್ಳಿ, ನಿಮಗೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದ್ದರೆ. ಆಲೂಗೆಡ್ಡೆ ತುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಸ್ಟಾರ್ಚ್ ತಗೊಳ್ತೀನಿ. ಸ್ವಲ್ಪ ದಪ್ಪ ಇದೆ ಆಲೂಗೆಡ್ಡೆ, ಸೊ 2 ಬ್ಯಾಚಲ್ಲಿ ತಗೊಳ್ತೀನಿ ಇದನ್ನು. ಓಕೆ, ಸುಮಾರು ನಿಮಗೆ 1 ಚಮಚದಷ್ಟು ಹಿಟ್ಟು ಬರಬೇಕು, 1 ಚಮಚ ಹಿಟ್ಟು ಬರಬೇಕು. ಓಕೆ, ಈಗ ಒಂದು 5 ನಿಮಿಷ ಇದನ್ನು ಶೇಕ್ ಮಾಡೋದು ಬೇಡ, ಇದು ರೆಸ್ಟ್ ಮಾಡಲಿ. ಮೀನ್ ಟೈಮ್ ಒಂದು 10 ನಿಮಿಷ ನೋಡಿ ಈ ಥರ ಮಾಡಿ ಫ್ರೀಝರಲ್ಲಿ ಇದನ್ನು ಇಡಿ, ಹೇಳ್ತೀನಿ ಯಾಕೆ ಅಂತ. ಓಕೆ, ಈ ಥರ ಫ್ರೀಝರಲ್ಲಿ ಇಟ್ಬಿಡಿ ಒಂದು 10 ನಿಮಿಷ 2 ಸ್ಪೂನಲ್ಲೂ. ಓಕೆ, ಇಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ.
ಜಾಕಾಯಿ ತೇದಿದ್ದೀನಿ. ಸೊ 6 ವರ್ಷದಿಂದ ಇದು ಪಿಗ್ಮೆಂಟೇಷನ್ ಅಂದರೆ ಎಷ್ಟು ಡೀಪ್ ಸ್ಕಾರ್ ಇರ್ಬೋದು, ಆಯಿತಾ? ಅವ್ರಿಗೆ ಹೆಂಗೋಯ್ತು? ಒಂದು ಕನ್ಸಿಸ್ಟೆನ್ಸಿ, ಎರಡನೇದು ಅವ್ರ ಸ್ಕಿನ್ ಟೈಪ್ ನೋಡಿಕೊಂಡ್ರು, ಮೂರನೇದು ಸೆಲೆಕ್ಷನ್ ಆಫ್ the products. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸೆಲೆಕ್ಷನ್ ಆಫ್ the products ತುಂಬ ಮುಖ್ಯ ಆಗುತ್ತೆ. ಸೊ ಇಲ್ಲಿ ನೋಡಿ, ಸ್ವಲ್ಪ ಆಲೂಗೆಡ್ಡೆ ರಸ. ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಸಿ ಹಾಲು ತೊಗೊಂಡೆ, ಆಮೇಲೆ ಆಲೂಗೆಡ್ಡೆ ರಸ ತೊಗೊಂಡು ಇದನ್ನು ಪೇಸ್ಟ್ ಹಾಕೋರಕ್ಕೆ ಮಾಡ್ಕೊಳ್ತೀನಿ. ಇದಕ್ಕೊಂದು ಪೌಡ್ರ್ ಹಾಕ್ತೀನಿ. ಆ ಪೌಡ್ರು ಹೆಸರುವಾಸಿ ಪಿಗ್ಮೆಂಟೇಷನ್ಗೆ. ಸೊ 6 ವರ್ಷದಿಂದ ಇದ್ದಿದ್ದು ಬಂಗು ವಾಸಿಯಾಗಿರೋದು ಅಂದರೆ ಸಾಮಾನ್ಯದ ವಿಷಯ ಅಲ್ಲ, ಅಲ್ವಾ? ಸೊ ಇನ್ನೊಬ್ಬ ನಮ್ಮ ಸಬ್ಸ್ಕ್ರೈಬರ್ ವಿಷಯನೂ ಹೇಳ್ತೀನಿ ನಾನು ವೀಡಿಯೋ ಮಾಡಬೇಕಾದ್ರೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಸೊ ಯಾರ್ಯಾರು ಪಿಗ್ಮೆಂಟೇಷನ್ ಹೋಗೋದೇ ಇಲ್ಲ ಅನ್ನೋರಿಗೆ ನಾನು ಹೇಳ್ದಂಗೆ ಸೈಮಲ್ಟೇನಿಯಸ್ ಗಟ್ ಕ್ಲೀನ್ ಮಾಡ್ಕೊಂಬನ್ನಿ, ಲಿವರ್ನ ಕ್ಲೀನ್ ಮಾಡ್ಕೊಳ್ಳಿ, ಏನೇನು ತಿನ್ನಬೇಕು ಅಂತ ನಾನು ಹೇಳಿದ್ದೀನಿ, ಆಯಿತಾ? ನೋಡಿ, ಇದು ಒಂದು ಅರ್ಧ ಚಮಚ ಬಂದರೆ ಸಾಕು ನನಗೆ. ಈ ಲೇಪನ ತಗೊಳ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಇದನ್ನು ಡೈರೆಕ್ಟಾಗಿ ನಾನು ಸ್ವಲ್ಪ ಹಸಿ ಹಾಲಿದೆ, ತೊಂದರೆ ಇಲ್ಲ, ಇದನ್ನು ಬಗ್ಗಿಸ್ಕೊಡ್ತಾ ಇದ್ದೀನಿ, ಆಯಿತಾ? ಇಲ್ಲಿ ಒಂದು ಚಮಚದಷ್ಟು ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ, ಆಯಿತಾ? ಮುಲತಿ ಪೌಡ್ರು ಹಾಕೋಣ. ಒಂದು ಬೌಲ್ ತೊಗೊಂಡ, ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ತಿರುಳದೇನಿದೆಯೋ ಆ ನೀರು ಅದನ್ನು ತೆಗೆದು ಬಿಡ್ತೀನಿ, ಆಯಿತಾ? ನೋಡಿ, ನನಗೆ ಬೇಕಾಗಿರೋದೇ ಈ ಹಿಟ್ಟು, ಪಂತ ಹಿಟ್ಟು. ಈಗ ಈ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಈ ಹಿಟ್ಟೇ ನಮಗೆ ಮ್ಯಾಜಿಕ್ ಕ್ರಿಯೇಟ್ ಮಾಡೋದು, ಆಯಿತಾ? 90% ಇದರಲ್ಲಿ ಟ್ರೈ ಮಾಡಿ, ಆಗಿಲ್ಲ ಅಂದಾಗ ಮಾತ್ರ ಈ ರೆಮಿಡಿ 6 ವರ್ಷದ ಪಿಗ್ಮೆಂಟೇಷನ್ 6 ದಿನದಲ್ಲಿ ಹೋಗಲಾಡಿಸಿದೆ. ಅದರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ ನೋಡಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿಕೊಡಿ ಅಂತ ಹೇಳ್ತೀವಿ. ಸೊ ಇನ್ನೂ ಸ್ವಲ್ಪ ದಪ್ಪ ಆಲೂಗೆಡ್ಡೆ ಇದ್ದರೆ ತೊಗೊಳ್ಳಿ, ನನ್ನ ಹತ್ರ ಅಷ್ಟು ದಪ್ಪ ಇರಲಿಲ್ಲ. 90% ಅದರಲ್ಲೇ ಕಲ್ಸೋಕೆ ನೋಡಿ, ಆಯಿತಾ? ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾಡಬೇಡಿ, ಮಿಕ್ಕಿದವರೆಲ್ಲ ಟ್ರೈ ಮಾಡಿ, ಆಯಿತಾ? ನೋಡಿ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟ್ ಪಾಯಿಂಟ್, ಮುಖನ ಹಸಿ ಹಾಲಲ್ಲಿ ತೊಳೆದಿರಬೇಕು. ಫೈನ್. ಹಸಿ ಹಾಲು ಆಯ್ಲಿ ಸ್ಕಿನ್ ಇದೆ ನಮಗೆ ಅನ್ನೋರಿಗೆ ನಾನಿಲ್ಲಿ ಇದನ್ನು ತೊಗೊಂಡಿದ್ದೀನಿ, ಆಲೂಗೆಡ್ಡೆ ತುರಿ. ಓಕೆ, ಆಲೂಗೆಡ್ಡೆ ತುರಿನ ನಾನು ಆ ತುರಿ ಏನಿದೆಯೋ ಅದನ್ನು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಸ್ಕ್ವೀಸ್ ಮಾಡ್ಕೊಂಡು ಇದರಲ್ಲಿ ಪ್ರೆಸ್ ಮಾಡ್ತಾಯಿದ್ದೀನಿ, ಮುಖ ಒರೆಸ್ತಾ ಇಲ್ಲ. ಆಯ್ಲಿ ಸ್ಕಿನ್ ಇರೋರು ಇದನ್ನು ಮಾಡ್ಕೊಳ್ಬೇಕು. ಕೆಲವರು ಪಿಂಪಲ್ಸ್ ಇದೆ ಅಂತ ಹೇಳ್ತಾರಲ್ಲ, ಸೊ ಆಯಿಲ್ ಸೆಕ್ರೇಷನ್ನ ಕಮ್ಮಿ ಮಾಡುತ್ತೆ. ಓಕೆ, ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಒಂದು 5 ಮಿನಿಟ್ಸ್ ಇದು ರೆಸ್ಟ್ ಮಾಡಲಿ. ನಾನು ಅದಕ್ಕೆ ಇದನ್ನು ಫ್ರಿಜ್ಜಲ್ಲಿ ಇಡಿ ಅಂತ ಹೇಳಿದ್ದು. ಓಕೆ, ಇದು ತಣ್ಣಕ್ಕಿದೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಒಂದು 5 ನಿಮಿಷ ಆದಮೇಲೆ ಸಿಗ್ತೀನಿ. ಚೆನ್ನಾಗಿ ಅದು ಒಳಗಡೆ ಇನ್ಫ್ಯೂಸ್ ಆಗಲಿ ಆಲೂಗೆಡ್ಡೆ. 5 to 8 minutes ಆಗಿದೆ, ಕಂಪ್ಲೀಟಾಗಿ ಡ್ರೈ ಆಗಿದೆ. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ನಾನೇನು ಮಾಡಿದೆ, ಜಾಕಾಯಿ, ಸ್ವಲ್ಪ ಹಸಿ ಹಾಲು, ಸ್ವಲ್ಪ ಆಲೂಗೆಡ್ಡೆ ರಸ ಇದರಲ್ಲಿ ತೇಕೊಂಡೆ. ಓಕೆ, ಜಾಕಾಯಿ ಪುಡಿ, ನಟ್ಮೆಗ್ ಪೌಡರ್ ಹಾಕೋದು ಮತ್ತು ಅದನ್ನು ತೇಯೋದಕ್ಕೂ the result will be maximum. ಅದೇ ಒಂದು ರಿಸಲ್ಟ್ ಬರುತ್ತೆ, ಇದೇ ಒಂದು ರಿಸಲ್ಟ್ ಇರುತ್ತೆ. ನಿಮ್ಮ ಸ್ಕಿನ್ನು ಫ್ಲಾಲೆಸ್ ಆಗಿರಬೇಕು ಅಂತ. ಓಕೆ, ಇಲ್ಲಿ ನಾನು ಬಳಸಿರೋದು ಮೂಲತಿ ಪಿಗ್ಮೆಂಟೇಷನ್ಗೆ ರಾಮಬಾಣ, ಆಲೂಗೆಡ್ಡೆ ಸ್ಟಾರ್ಚ್ ಪಿಗ್ಮೆಂಟೇಷನ್ಗೆ ರಾಮಬಾಣ, ಸ್ಕಿನ್ ಬ್ಲೀಚಿಂಗ್, ನಟ್ಮೆಗ್ ಜಾಕಾಯಿನ ಸ್ಕಿನ್ಗೆ ರಾಮಬಾಣ ಫಾರ್ ಪಿಗ್ಮೆಂಟೇಷನ್, ಹಸಿ ಹಾಲು ವಿಟಮಿನ್ ಎ, ರೆಟಿನಾಲ್. ನಿಮ್ಮ ಎಲ್ಲ ಇಂಗ್ಲೀಷ್ ಮೆಡಿಸನ್ಸಲ್ಲೂ ನೀವು ಪಿಗ್ಮೆಂಟೇಷನ್ ವಾಸಿ ಮಾಡಬೇಕು ಅನ್ನೋ ಪ್ರೊಸೀಜರ್ಗೆ ಹೋದಾಗ ನಿಮಗೆಲ್ಲ ಕ್ರೀಮ್ಸ್ ಆಗಿರ್ಬೋದು, ನಿಮ್ಮೆಲ್ಲ ಎಂಥ ಏನು ಹೇಳೋದು ಫೇಸ್ ಕ್ರೀಮ್ಸು ಮತ್ತು ಆಯಿಂಟ್ಮೆಂಟ್ಸ್ ಥರ ಕೊಡ್ತಾರಲ್ಲ, ಎಲ್ಲದರಲ್ಲೂ ರೆಟಿನಾಲ್ ಇರುತ್ತೆ. ಹಸಿ ಹಾಲಲ್ಲಿ ರೆಟಿನಾಲ್ ಇದೆ. ಹಸಿ ಹಾಲು ಕಾಯಿಸಿ ನೀವು ಉಪಯೋಗಿಸಿದ್ರೆ ಜೀವನಾಂಶಗಳು ಯಾವ್ದ್ಯಾವುದು ನಮಗೆ ಗುಡ್ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ತೀವಲ್ಲ, ಅದೆಲ್ಲ ಸತ್ತೋಗಿರುತ್ತೆ. ಸೊ ಹಸಿ ಹಾಲಲ್ಲಿ ನಮಗೆ ರೆಟಿನಾಲ್ ಇದೆ, ವಿಟಮಿನ್ ಎ ಇದೆ. ಕಾಯಿಸಿರೋ ಹಾಲಲ್ಲಿ ಸಿಗಲ್ಲ. ಫೈನ್. ನೆಕ್ಸ್ಟು ಅದನ್ನು ನಾನು ಆಲೂಗೆಡ್ಡೆ ಸ್ಟಾರ್ಚಲ್ಲಿ ತಗೊಂಡಿದ್ದೀನಿ. ಆಲೂಗೆಡ್ಡೆ ಸ್ಟಾರ್ಚ್, ಆಲೂಗೆಡ್ಡೆ ರಸ ಫಸ್ಟ್ ಲೆವೆಲ್ ಆಫ್ ಪಿಗ್ಮೆಂಟೇಷನ್ ವಾಸಿ ಮಾಡಿದ್ರೆ, ಆಲೂಗೆಡ್ಡೆ ಸ್ಟಾರ್ಚ್ ಸೆಕೆಂಡ್ ಲೆವೆಲ್ ಆಫ್ ಪಿಗ್ಮೆಂಟೇಷನ್ನ ವಾಸಿ ಮಾಡುತ್ತೆ. ಪಿಗ್ಮೆಂಟೇಷನ್ ಯಾಕೆ ಕೆಲವ್ರಿಗೆ ಹೋಗಲ್ಲ? ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡಬೇಕಾದ್ರೆ ಸೋಪ್ ಉಪಯೋಗಿಸೋದು, ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡಬೇಕಾದ್ರೆ ಫೌಂಡೇಶನ್ ಉಪಯೋಗಿಸೋದು, ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡಬೇಕಾದ್ರೆ makeup products, not about lipstick and ಕಾಜಲ್ನ ಮಾತಾಡ್ತಿಲ್ಲ, applying on the skin foundation ಆಗಿರ್ಬೋದು, ಕಾಂಪ್ಯಾಕ್ಟ್ ಪೌಡರ್ ಆಗಿರ್ಬೋದು, ನೆವರ್. ಅವೆಲ್ಲ ಏನು ಗೊತ್ತಾ, it's a chemical based ಇರುತ್ತೆ, ಆಯಿತಾ? ನೀವು ಹಾಗೂ ಮಾಡಬೇಕು ಅಂದರೆ Johnson baby powder use ಮಾಡಿ, ಅದರದ್ದು ಆಯಿಲ್ ಯೂಸ್ ಮಾಡಿ ಅಲ್ವಾ, ನಿಮ್ಗೆ ಇನ್ನೂ ಮೈಲ್ಡಾಗಿರುತ್ತೆ. ಮೈಲ್ಡ್ ಕೆಮಿಕಲ್ ಅಲ್ಲಿ ನಾನು ಕೆಮಿಕಲ್ ಝೀರೋ ಅಂತ ಹೇಳಲ್ಲ, ಮೈಲ್ಡಲ್ಲಿರುತ್ತೆ ಗ್ರಾಮ್ಸಲ್ಲಿ, ಓಕೆನಾ?
ಅವೆಲ್ಲ ಸ್ಟಾಪ್ ಮಾಡಿ. ನೆಕ್ಸ್ಟು ಸೋಪ್. ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ನಾನು ಸೋಪ್ ಯೂಸ್ ಮಾಡ್ತಾಯಿದ್ದೀನಿ ಹೇಮಾ, ಪಿಗ್ಮೆಂಟೇಷನ್ ಕಂಪ್ಲೀಟಾಗಿ ಹೋಗ್ತಿಲ್ಲ ನನಗೆ ಅಂತ. ಇದಕ್ಕೆ ನಾನೇನು ಹೇಳೋಕ್ಕಾಗತ್ತೆ, ಅಲ್ಲೇ ಅವ್ರ ಹತ್ರನೇ ಉತ್ತರ ಇದೆ, ಆಯಿತಾ? ಕಂಪ್ಲೀಟಾಗಿ ಸೋಪ್ನ ಝೀರೋ ಮಾಡಿ. ಸದ್ಯದಲ್ಲೇ ಸೋಪ್ ಬರ್ತಿದೆ, ನಾನು ಹಾಕ್ತೀನಿ ಕಮ್ಯುನಿಟಿ ಪೋಸ್ಟ್, ಯಾರ್ಯಾರು ಬೇಕೋ ಬೈ ಮಾಡ್ಬೋದು, ಓಕೆನಾ? ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ತುಂಬ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದ್ರೆ ಮಾತ್ರ ಕಂಪ್ಲೀಟಾಗಿ ಪಿಗ್ಮೆಂಟೇಷನ್ ಹೋಗುತ್ತೆ. ಇದು ಒಂದು ಕಡೆ. ನೆಕ್ಸ್ಟು ಇಂಟರ್ನಲ್ ಸ್ಪೀಕಿಂಗ್, ನಾನೇನಂದರೆ ಖಾಲಿ ಹೊಟ್ಟೆಲಿ ಆಮ್ಲ ತಿನ್ನಿ, ಖಾಲಿ ಹೊಟ್ಟೆಲಿ ಕರಿಬೇವಿನ ಎಲೆಗಳು ತಿನ್ನಿ, ಆಮೇಲೆ ಪಾಲಕ್ ಸೊಪ್ಪು ತಿನ್ನಿ, ಪಪ್ಪಾಯ ತಿನ್ನಿ, ದಾಳಿಂಬೆ ತಿನ್ನಿ, ಸೀಸ್ನಲ್ ಫ್ರೂಟ್ ಯಥೇಚ್ಛವಾಗಿ ತಗೊಳ್ಳಿ, ಸ್ಪೈಸ್ನ ಅವಾಯ್ಡ್ ಮಾಡಿ, ಕಾಫಿ ಟೀನ ಅವಾಯ್ಡ್ ಮಾಡಿ, ಗಟ್ಟು ಕ್ಲೀನಾಗಿರಿ. ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡೋರು, ಬೇದಿ ಮಾತ್ರೆ ಅಂತ ತೊಗೊಳೋರು. ಈಗ ಯಾರಾದರೂ ತೊಗೊಳ್ತಾರಾ? ಹೆಂಗೆ ಹೊಟ್ಟೆ ಕ್ಲೀನ್ ಆಗುತ್ತೆ? ಸೊ ಅದೆಲ್ಲ ಹ್ಯಾಬಿಟ್, ಅಜ್ಜಿ ತಾತ ಏನು ಹೇಳ್ಕೊಟ್ರೋ ಹ್ಯಾಬಿಟ್ ಮಾಡ್ಕೊಳ್ಳಿ. ಹಿಂದಿನ ಕಾಲದಲ್ಲಿ ಜಾಪಾಲ್ ಮಾತ್ರೆ ಅಂತ ತೊಗೊಳೋರು ಬೇದಿ ಆಗೋದಕ್ಕೆ ಅಲ್ವಾ? 6 ತಿಂಗ್ಳಿಗೆ ಒಂದ್ಸಲ, 3 ತಿಂಗ್ಳಿಗೆ ಒಂದ್ಸಲ. ಈಗ 3 ವರ್ಷ ಆದರೂ ಕೆಲವ್ರು ತೊಗೊಳ್ಳಲ್ಲ. ಸೊ ಅದು ಹುಳುಗಳು ಹೊರಗಡೆ ಬರಲಿ, ಬ್ಯಾಕ್ಟೀರಿಯಾಸು ವರ್ಮ್ಸು ಆಚೆ ಬರಲಿ ಅಂತಂತೆ. ಸೊ ಅದು ಅಷ್ಟೇ, cleaning your stomach, your intestine. ನಮ್ಮ ಹೊಟ್ಟೆ ಎಷ್ಟು ಶುದ್ಧಿಯಾಗಿರುತ್ತೋ ನಿಮ್ಮ ಮುಖ ಅಷ್ಟೇ ಹೊಳಪು ಬರುತ್ತೆ, ಓಕೆನಾ? ಸೊ ಆದಷ್ಟು 3 ತಿಂಗಳು 6 ತಿಂಗಳು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಓಕೆ? ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ. ಫ್ರೆಂಡ್ಸ್, 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಬಟ್ ಪ್ಯಾಚ್ ಟೆಸ್ಟ್ ಅಂತ ನಾನು ಅದಕ್ಕೆ ಹೇಳೋದು, ಪ್ರತಿಯೊಂದು ನೀವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಹತ್ರದಿಂದ ಕ್ಲಾರಿಟಿ ತೋರಿಸ್ತೀನಿ ನೋಡಿ ನಿಮಗೆ. ನನಗಾಗಿದೆ ಅಂದರೆ ಡೆಫಿನೆಟಾಗಿ ನಿಮ್ಗೆ ಆಗೇ ಆಗುತ್ತೆ, ಓಕೆ? ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಮುಲತಿಲಿ ನಮಗೆ ಎನ್ಸೈಮ್ ಇದೆ ಪಿಗ್ಮೆಂಟೇಷನ್ನ ಸ್ಟಾಪ್ ಮಾಡೋಕ್ಕೆ, ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದಕ್ಕೆ. ಇಲ್ಲಿ 2 ಪವರ್ಫುಲ್ ವಸ್ತು ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ರೆಗ್ಯುಲರ್ ನಮ್ಮ ವ್ಯೂವರ್ಸ್ ಆದರೆ ಗೊತ್ತಾಗುತ್ತೆ. ಮುಲತಿ ಆ್ಯಂಡ್ ಜಾಕಾಯಿಲಿ ಎನ್ಸೈಮ್ ಇದೆ ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡೋದಕ್ಕೆ. ಒಂದು ಸಲ ಮೆಲಾನಿನ್ ಪ್ರೊಡಕ್ಷನ್ ಝೀರೋ ಆದಾಗ ನಿಮ್ಮ ಸ್ಕಿನ್ ವೈಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪಿಗ್ಮೆಂಟೇಷನ್ ಫೇಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆ? ಸೊ ಇವತ್ತಿನ ವಿಡಿಯೋ ತುಂಬ ಪವರ್ಫುಲ್ ಇದೆ, ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ, ಓಕೆ? ಸಿಂಪಲ್, ಇಲ್ಲೇ ನಲಪಮ ನಾನು ಯೂಸ್ ಮಾಡಿಲ್ಲ, ಜಸ್ಟ್ ಅದು ತೇಯಬೇಕು, ಹಾಕ್ಕೊಳ್ಬೇಕು. ತೇದು ಹಾಕ್ಕೊಳ್ಳೋಕ್ಕೂ ಪೌಡ್ರ್ ಹಾಕ್ಕೊಳ್ಳೋಕ್ಕೂ ಜಾಕಾಯಿ ಅಂದರೆ ನಟ್ಮೆಗ್ದು ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಕ್ಲಾರಿಟಿ ಪಿಗ್ಮೆಂಟೇಷನ್ ಹೋದ್ಮೇಲೆ ನಿಮ್ಮ ಸ್ಕಿನ್ನ ಮೇಂಟೈನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ? ನೋಡಿ, ನಾನು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸೆಟ್ಸ್ ಇಲ್ಲ ನನ್ನ ಮುಖದಲ್ಲಿ.
ಓಕೆನಾ? ಶೈನಿಂಗ್ ನೋಡಿ. ನಾನು ಆಲಮ್ ಯೂಸ್ ಮಾಡಿಲ್ಲ, ನಿನ್ನೆ ಯೂಸ್ ಮಾಡಿದ್ದು. ಆ ಥ್ರೆಡ್ಡಿಂಗ್ ಒಂದು ಮಾಡಿದ್ನಲ್ಲ, ಅದು ಸಖತ್ ಎಫೆಕ್ಟಿವ್. ಮತ್ತೆ ಹೇಳ್ತೀನಿ, ತೆಂಗಿನ ಚಿಪ್ಪಲ್ಲಿ ಮಾಡಿರೋದು ಅದು. ಇನ್ನೂ ಗ್ಲೋ ಇದೆ 2 ದಿನ ಆದರೂ. ಓಕೆನಾ? ಸೊ ಇವತ್ತಿನ ವೀಡಿಯೋ ಸ್ಟೆಪ್ ಬೈ ಸ್ಟೆಪ್ ನೋಡಿ. ಸಬ್ಸ್ಕ್ರೈಬರ್ ಕೊಟ್ಟಿರೋ ಫೀಡ್ಬ್ಯಾಕಲ್ಲಿ ಸುಮಾರು ಜನಕ್ಕೆ ವಾಸಿಯಾಗಿದೆ, ನೀವು ಆಗ್ಬೋದು ನೆಕ್ಸ್ಟು ಅಂತ ಹೇಳ್ತಾ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ತಾ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ, ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.